ಹಲೋ, ಹಾಯ್, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾನು ಪನ್ನೀರ್ ಬಟಾಣಿ ಮಸಾಲ ಕರಿ ಮಾಡ್ತಿದ್ದೀನಿ. ಸೊ ಹೇಗೆ ಮಾಡೋದಂತ ಹೇಳ್ತೀನಿ ಬನ್ನಿ. ಆ್ಯಂಡ್ ಇದು ಸಿಂಪಲ್ ಆ್ಯಂಡ್ ಈಸಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡೋದು. ಸೊ ಬೇಗನೂ ಕೂಡ ಆಗುತ್ತೆ. ಇಲ್ಲಿ ನಾನು ಆನಿಯನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಟೊಮೆಟೊ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣ್ಸಿನ್ಕಾಯಿ ಆ್ಯಂಡ್ ಕರಿಬೇವು, ಈ ನಾಲ್ಕನ್ನು ಕೂಡ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಬಟಾಣಿನ ಬೇಯಿಸಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಪನ್ನೀರನ್ನ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ನಾನು ಪನ್ನೀರಿಗೆ ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಚಿಲ್ಲಿ ಪೌಡರು ಹಾಕಿ, ಆಮೇಲೆ ಸ್ವಲ್ಪ ಮೊಸರು ಹಾಕಿ ಚೆನ್ನಾಗಿ ಒಂದು ಟೂ ಮಿನಿಟ್ಸ್ ಮ್ಯಾರಿನೇಟ್ ಮಾಡಿ ಇಟ್ಕೋತೀನಿ. ಅದಾದಮೇಲೆ ಒಂದು ಪ್ಯಾನಿಗೆ ಸ್ವಲ್ಪ ಬಟರ್ ಹಾಕಿಬಿಟ್ಟು ಆಮೇಲೆ ಮ್ಯಾರಿನೇಟ್ ಮಾಡಿರೋದ ಪನ್ನೀರನ್ನ ಹಾಕೋತೀನಿ. ಸೊ ಅದಾದಮೇಲೆ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋತೀನಿ. Because ಸ್ವಲ್ಪ ಪನ್ನೀರನ್ನ ರೋಸ್ಟ್ ಮಾಡಿಕೊಂಡಷ್ಟು ಸ್ವಲ್ಪ ಚೆನ್ನಾಗಿರುತ್ತೆ. ಆಮೇಲೆ ನಾವು ಮಸಾಲೆಗೆ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀವಲ್ಲ ಇದನ್ನು, ಸೊ ಪನ್ನೀರಿಗೂ ಕೂಡ ಸಾಲ್ಟು, ಚಿಲ್ಲಿ ಪೌಡರ್, ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿಲ್ಲಿ ನಾನು ಸ್ವಲ್ಪ ಡ್ರೈ ಮಾಡ್ಕೋತೀನಿ. ಅಂದರೆ ಪನ್ನೀರ್ ಲೈಕ್ ಸ್ವಲ್ಪ ಡ್ರೈ ಮಾಡ್ಕೋತೀನಿ. ಇದನ್ನು ಕೂಡ ಹಾಗೆ ತಿಂದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಗೈಸ್. ಪನ್ನೀರ್ಗೆ ಏನಿಲ್ಲ ಅನ್ನೋ ಸ್ವಲ್ಪ ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಒಂದು ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡಿಬಿಟ್ಟು ಬಟರಲ್ಲಿ ಚೆನ್ನಾಗಿ ಡ್ರೈ ಮಾಡಿಬಿಟ್ರೆ ಹಾಗೇನೂ ಕೂಡ ತಿಂದರೆ ಸಖತ್ತಾಗಿರುತ್ತೆ. ಸೊ ಇದನ್ನು ನಾನು ಸಪ್ರೇಟ್ ಎತ್ತಿಟ್ಕೊಂಡು ಅದಾದಮೇಲೆ ಮತ್ತೆ ಅದೇ ಪ್ಯಾನಿಗೆ ಸ್ವಲ್ಪ ಬಟರ್ ಹಾಕಿ ಆನಿಯನ್ ಪೇಸ್ಟ್ ಹಾಕೋತಿದ್ದೀನಿ. ಆನಿಯನ್ ಪೇಸ್ಟ್ ಅಂತ ಆನಿಯನ್ನು ಹಾಗೆ ಕಟ್ ಮಾಡಿ ಕೂಡ ಹಾಕೋಬೋದು. ಇಲ್ಲಿ ನಾನು ಆನಿಯನ್ನ ಪೇಸ್ಟ್ ಯಾಕೆ ಮಾಡಿಕೊಂಡೆ ಅಂದರೆ, ಲೈಕ್ ಸ್ವಲ್ಪ ಬಟಾಣಿ ಪನ್ನೀರ್ ಇರೋದ್ರಿಂದ ಅದೆರಡೇ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ, ಆನಿಯನ್ ಎಲ್ಲ ಸಿಕ್ಕರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದಕ್ಕೋಸ್ಕರ ಆನಿಯನ್ನ ಪೇಸ್ಟ್ ಮಾಡ್ಕೊಬಿಟ್ಟೆ. ಸೊ ಅದಾದಮೇಲೆ ಅದು ಹಸಿ ವಾಸನೆ ಹೋಗಾದ್ಮೇಲೆ ಟೊಮೆಟೊ ಪೇಸ್ಟನ್ನ ಹಾಕ್ಕೊಳ್ಳಿ. ಇದೆರಡೂ ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು. ಅದಾದಮೇಲೆ ನೀವು ಗ್ರೀನ್ ಪೇಸ್ಟ್ ಏನೇನು ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಈ ನಾಲ್ಕೂ ಪೇಸ್ಟ್ ಮಾಡಿ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಆಪ್ಷನಲ್ ಗೈಸ್. ಸ್ವಲ್ಪ ಜನ ಗ್ಯಾಸ್ಟ್ರಿಕ್ ಇರೋರು ಯೂಸ್ ಮಾಡ್ತಾರೆ, ಗ್ಯಾಸ್ಟ್ರಿಕ್ ಇಲ್ ಇಲ್ಲದೆ ಇರೋರು ಯೂಸ್ ಮಾಡ್ತಾರೆ, ಗ್ಯಾಸಿ ಗ್ಯಾಸ್ಟ್ರಿಕ್ ಇರೋರು ಇದನ್ನು ಯೂಸ್ ಮಾಡಲ್ಲ. ಅದಕ್ಕೋಸ್ಕರ ನೋಡ್ಕೊಂಡು ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಅಂದರೆ ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕ್ಕೋಬೋದು. ಅದಾದಮೇಲೆ ನಾನು ಸ್ವಲ್ಪ ಸಾಲ್ಟು, ಅದಾದಮೇಲೆ ಚಿಲ್ಲಿ ಪೌಡರ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಚಿಲ್ಲಿ ಪೌಡರ್ನ ಯಾಕೆ ಆ್ಯಡ್ ಮಾಡಿಕೊಂಡೆ ಅಂದರೆ, ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಬಂದು ಒಂದು ಎರಡು ಮಾತ್ರ ಯೂಸ್ ಮಾಡಿದ್ದೆ, ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಅಷ್ಟು ಯೂಸ್ ಮಾಡಲ್ಲ. ಅದಕ್ಕೋಸ್ಕರ ಸ್ವಲ್ಪ ಇನ್ನೊಂದು ಸ್ವಲ್ಪ ಖಾರ ಇರಲಿ ಅಂತ ಸ್ವಲ್ಪ ಚಿಲ್ಲಿ ಪೌಡರು ಕೂಡ ಯೂಸ್ ಮಾಡಿದೆ. ಅದಾದಮೇಲೆ ಇಲ್ಲಿ ಫ್ರೆಶ್ ಕ್ರೀಮ್ನ ಯೂಸ್ ಮಾಡ್ತೀವಿ ಆ್ಯಸ್ ಯೂಶ್ವಲ್ ಆಗಿ. ಬಟ್ ಫ್ರೆಶ್ ಕ್ರೀಮ್ ಇಲ್ಲ ಅಂತ ನಾನು ಏನು ಮಾಡಿದೆ, ಮೊಸರು ಒಂದು ಟು ಟೂ ಟೇಬಲ್ ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಮ ಬೇಯಿಸಿಟ್ಕೊಂಡಿರೋವಂಥ ಬಟಾಣಿನ ಆ್ಯಡ್ ಮಾಡಿಕೊಂಡೆ.
ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇದು ನೋಡಿ ಸ್ವಲ್ಪ ಮಸಾಲೆ ಮಸಾಲ ಏನು ಮಸಾಲೆ ಮಸಾಲೆ ಫ್ಲೇವರ್ ಕೊಡ್ತಿದೆ. ಘಮ ಅಂತೂ ತುಂಬ ಚೆನ್ನಾಗಿ ಬಂತು, ರಿಯಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತಿದು. ಅದಾದಮೇಲೆ ಫುಲ್ಲು ಸಖತ್ ಅದು ಡ್ರೈ ಮಾಡ್ಕೊಂಡಿದ್ನಲ್ಲ, ಅಂದರೆ ಪನ್ನೀರನ್ನ ರೋಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ರೇವಿ ಸ್ವಲ್ಪ ನೀರಂಗಾದಿದ್ರೆ ಸ್ವಲ್ಪ ಕುದಿಸ್ಕೊಳ್ಳಿ, ಚೆನ್ನಾಗಿ ಗಟ್ಟಿ ಆಗೋವರೆಗೂ. ಇಲ್ಲ ನಾರ್ಮಲ್ ಆಗಿದೆ ಅಂದರೆ ಓಕೆ. ಅದಾದಮೇಲೆ ಲಾಸ್ಟಲ್ಲಿ ಮತ್ತೆ ಒಂದು ಸ್ವಲ್ಪ ಬಟರ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಇಲ್ಲಿ ನಾನು ಆಯಿಲ್ನ ಯೂಸ್ ಮಾಡಿಲ್ಲ, ಬಟರ್ನ ಮಾತ್ರ ಯೂಸ್ ಮಾಡಿದೆ. ಆದ್ರೂ ಕೂಡ ತುಂಬ ಚೆನ್ನಾಗಾಗಿದೆ ಗೈಸ್, ನಿಜವಾಗ್ಲೂ. ಸೊ ಅದಾದಮೇಲೆ ಲಾಸ್ಟ್ ಇದು ಚೀಸು ಆಪ್ಷನಲ್ಲು, ಚೀಸ್ ಹಾಕ್ಕೊಂಡ್ರೆ ಹಾಕೋಬೋದು, ಬಿಟ್ಟರೆ ಬಿಡ್ಬೋದು. ಸೊ ನಾನು ಸುಮ್ಮನೆ ಹಾಕ್ಕೊಂಡೆ, ಹೇಗಿರುತ್ತೆ ನೋಡೋಣ, ಡಿಫ್ರೆಂಟಾಗಿರುತ್ತೆ ಅಂತ. ಬಟ್ ತುಂಬ ಚೆನ್ನಾಗಿತ್ತು. ಇಲ್ಲಿ ನೀವೇ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ತುಂಬ ಸಿಂಪಲಾಗಿ ಮಾಡ್ಬೋದು, ಬೇಗ ಆಗುತ್ತೆ, ಚಪಾತಿಗಂತೂ ಸಖತ್ತಾಗಿರುತ್ತೆ ಗೈಸ್. ಸೊ ನೀವು ಟ್ರೈ ಮಾಡಿ ನೋಡಿ, ಮಿಸ್ ಮಾಡದೆ ಇದನ್ನು ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು ಗೈಸ್. ನೀವೇ ನೋಡ್ತಿದ್ದೀರಾ ಅಷ್ಟು ಚೆನ್ನಾಗಾಗಿತ್ತು, ಚಪಾತಿಗಂತೂ ಸಖತ್ತಾಗಿತ್ತು. ನೀವು ಟ್ರೈ ಮಾಡಿ, ಮಿಸ್ ಮಾಡದೆ ಟ್ರೈ ಮಾಡಿ ಗೈಸ್. ಕಮೆಂಟ್ ಮಾಡಿ ಹೇಗಿದೆ ಅಂತ. ಹೀಗೆ ಹೇಳ್ತಾ ಒಂದು ಸಂದೇಶ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ದಿನದ ಸಾವಿಗೆ ಜೀವನ ಪೂರ್ತಿ ಬದುಕಬೇಕು ನಿಜ, ಒಲಿದು ಬಂದ ಬದುಕನ್ನು ಆನಂದದಿಂದ ಬದುಕಿಬಿಡಿ, ಏಕೆಂದರೆ ಇನ್ನೊಂದು ಹುಟ್ಟಿಗೆ ಎಷ್ಟು ಜನ್ಮ ಕಾಯಬೇಕೋ ಗೊತ್ತಿಲ್ಲ. ಇದು ಇಷ್ಟು ನಿಜ ಅಲ್ವಾ ಫ್ರೆಂಡ್ಸ್? ಅದಕ್ಕೆ ಲೈಫ್ ಲಾಂಗ್ ಯಾವಾಗ್ಲೂ ಖುಷಿಯಿಂದ ಇರಿ, ಏನೇ ಆದ್ರೂ ಖುಷಿಯಿಂದ ಎದುರಿಸಿ, ಏನೇ ಇದ್ರೂ ಯಾವಾಗಲೂ ನಗ್ನಗ್ತಾ ಇರಿ. ನಿಮ್ಮ ನಗು ನಿಮ್ಮ ನೋವನ್ನು ಮರೆಸುತ್ತೆ ಅಷ್ಟೇ. Thank you friends. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೇಗೆ ನನಗೆ ಸಪೋರ್ಟ್ ಮಾಡಿ. Thank you so much.